Hi friends, welcome back to my YouTube channel. ನಾನೇ ಮೇಘನಾ ಮಿಥುನ್. ಇವತ್ತು ಬೆಳಗಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಇವಾಗ ಚಿಕ್ಕಮಂಗ್ಳೂರು ಹೊರಟಿದ್ದೀವಿ. ಸ್ವಲ್ಪ ಶಾಪಿಗೆ ಹೋಗ್ಬಿಟ್ಟು ಹಾಗೆ ಚಿಕ್ಕಮಂಗ್ಳೂರಿಗೆ ಹೋಗಬೇಕು. ಈ ಮಂತು 19ಗೆ ಪಾಪು ಬರ್ತ್ಡೇ ಇರೋದ್ರಿಂದ ಡ್ರೆಸ್ ಎಲ್ಲ ತೊಗೋಬೇಕು, ಹಾಗೆ ಮಿಥುನ್ ಸ್ವಲ್ಪ ಬಟ್ಟೆಗಳನ್ನು ತೊಗೋಬೇಕು ಅಂತಿದ್ರು. ಹಾಗಾಗಿ ಚಿಕ್ಕಮಂಗ್ಳೂರಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು, ಮಿಥುನ್, ಪಾಪು ಹಾಗೆ ನನ್ನ ತಂಗಿ ತಿಂಡಿ ಮಾಡ್ತಾ ಕೂತಿದ್ದಾಳೆ. ನಾವು 4 ಜನ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಬೇಡ ಬೇಡ.
ದಿಯಾ ಹಾಯ್ ಮಾಡಿ ಸ್ವಲ್ಪ, ಹಾಯ್ ಅನ್ನಿ. ಅಯ್ಯೋ ಅಯ್ಯೋ ಲುಕ್ಕು, ಏನು ಲುಕ್ಕು. ಹೋಗೋಣ. ಇವಾಗ ಮನೆಯಿಂದ ಹೊರಟ್ವಿ. ಇವತ್ತು ಚಿಕ್ಕಮಂಗ್ಳೂರಲ್ಲಿ ಶೋಭಾಯಾತ್ರೆ ಇತ್ತು ದತ್ತಾಪೀಠದ್ದು, ಹಾಗಾಗಿ ಫುಲ್ಲು ಬ್ಯುಸಿಯಾಗಿತ್ತು. ನಮಗೆ ಗೊತ್ತಿರಲಿಲ್ಲ ಇಷ್ಟೊಂದು ಬ್ಯುಸಿಯಾಗಿರುತ್ತೆ ಅಂತ. ಇವಾಗ ಮನೆಯಿಂದ ನಾವು ಹೊರಟ್ವಿ. ನಾವು ಮನೆಯಿಂದ ಹೊರಡುವಾಗಲೇ ಒಂದು 11 ಗಂಟೆ ಆಗಿಬಿಟ್ಟಿತ್ತು. ಸ್ವಲ್ಪ ಲೇಟ್ ಆಯಿತು ಹೊರಟಿದ್ದು.
ಪಪ್ಪು ತಂದೆ ಸಾಲಿಲ್ವಾ?
ಇವಾಗ ನಾವು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಶಾಪಿಗೆ ಹೋಗಿದ್ವಿ. ಅಂದರೆ ನಮ್ಮ ಶಾಪ್ ಓಪನ್ ಆದಮೇಲೆ ಮಿಥುನ್ ನಮ್ಮ ಶಾಪ್ ನೋಡೇ ಇರಲಿಲ್ಲ. ನಮ್ಮ ಶಾಪ್ ಕೆಲಸ ನಡೀತಾ ಇರುವಾಗ ಅವ್ರು ಇಲ್ಲಿದ್ದರು. ಶಾಪ್ ಓಪನ್ ಟೈಮಲ್ಲಿ ಅವರು ದುಬೈಗೆ ಹೋಗ್ಬಿಟ್ಟಿದ್ರು. ಹಾಗಾಗಿ ಶಾಪೆಲ್ಲ ನೋಡಿರಲಿಲ್ಲ. ಹಾಗಾಗಿ ನೋಡಿಕೊಂಡು ಚಿಕ್ಕಮಂಗ್ಳೂರಿಗೆ ಹೊರಟ್ವಿ. ನಿನ್ನೆನೇ ಹೋಗಿ ಬರೋಣ ಅಂತ ಇದ್ರು. ನಿನ್ನೆ ನಮ್ಮೂರಲ್ಲಿ ಇದಿತ್ತು, ಶೋಭಾಯಾತ್ರೆ ಇತ್ತು. ಹಾಗಾಗಿ ರಶ್ ಇತ್ತು, ಮತ್ತು ಕಸ್ಟಮರು ಇರಲ್ಲ, ಮಧ್ಯಾಹ್ನದ ಮೇಲೆ ಹೋಗೋದು ಬೇಡ ಅಂದ್ಕೊಂಡು ಸುಮ್ಮನೆ ಅದೇ. ಶಾಪ್ ನೋಡಿಕೊಂಡು ಇವಾಗ ಫಸ್ಟ್ ಕ್ರೈಗೆ ಹೋಗೋಣ ಅಂತ ಇದ್ದೀವಿ. ಪಾಪುಗೆ ಬರ್ತಡೇ ಡ್ರೆಸ್ ತೆಗಿಯೋಕ್ಕೆ. ಫಸ್ಟ್ ಕ್ರೈಯಲ್ಲಿ ನೋಡಿಬಿಟ್ಟು ನೆಕ್ಸ್ಟ್ ಬೇರೆ ಕಡೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನೇ ಪಾಪು ಬರ್ತಡೇಗೆ ಡ್ರೆಸ್ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡು ಮೆಟೀರಿಯಲ್ಸ್ ಎಲ್ಲ ತೊಗೊಂಡಿದ್ದೆ. ಆದರೆ ನಂಗೆ ಟೈಮ್ ಆಗಲಿಲ್ಲ ಬರ್ತಡೇಗೆ ಸ್ಟಿಚ್ ಮಾಡೋಕ್ಕೆ, ಹಾಗಾಗಿ ಅದು ಅಲ್ಲೇ ಇದೆ. ಡ್ರೆಸ್ ನೋಡಿಬಿಟ್ಟು ಡ್ರೆಸ್ಸೇ ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. 3 ಜನನೂ ಮ್ಯಾಚಿಂಗ್ ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ಮ್ಯಾಚಿಂಗ್ ಹಾಕೋ ಪ್ಲ್ಯಾನಲ್ಲಿ ಇಲ್ಲ, ನೋಡಬೇಕು. ನಂದು ಒಂದು 3 ಹೊಸ ಸೀರೆಗಳು ತೊಗೊಂಡಿರೋದು ಹಾಗೆ ಇದೆ. ಅದರಲ್ಲಿ ಯಾವುದಾದ್ರೂ ಒಂದು ಸ್ಯಾರಿನ ಉಟ್ಕೋಬೇಕು. ಹಾಗೆ ಮಿಥುನು ಡ್ರೆಸ್ ತೊಗೋಬೇಕು ಅಂತ ಇದ್ರು, ಅವರು ಡ್ರೆಸ್ಗಳನ್ನು ತೊಗೊಂಡಿರಲಿಲ್ಲ.
ಹಿಂಗೆ ಮಾಡ್ಕೊಳ್ಳಿ.
ನೋಡಬೇಕು ಏನೇನು ತೊಗೊಳೋದು ಅಂತೇಳಿ ಇವಾಗ ಚಿಕ್ಕಮಂಗ್ಳೂರಿಗೆ ಹೋದ್ಮೇಲೆ ಡಿಸೈಡ್ ಮಾಡಬೇಕು. ಫಸ್ಟ್ ಪಾಪುಗೊಂದು ಡ್ರೆಸ್ ತೊಗೋಬೇಕು. ನಾವಿವಾಗ ಫಸ್ಟ್ ಕ್ರೈಗೆ ಬಂದ್ವಿ. ಬರ್ತಡೇಗೆ ಬೇಕಾಗಿರೋ ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿರೋ ಅಂತಹ ಫ್ರಾಕ್ಗಳು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಅಷ್ಟೊಂದು ಕಲೆಕ್ಷನ್ ಸಿಗಲಿಲ್ಲ ನನಗೆ. ಎರಡು ಸೆಲೆಕ್ಟ್ ಮಾಡಿದ್ದೆ, ಒಂದು ಲ್ಯಾವೆಂಡರ್ ಕಲರ್ ಒಂದು ರೆಡ್ ಕಲರ್ ಒಂದು ಸೆಲೆಕ್ಟ್ ಮಾಡಿದ್ದೆ. ಅದನ್ನು ಅಲ್ಲೇ ಹಾಕಿ ನೋಡೋಣ ಅಂತೇಳ್ಬಿಟ್ಟು ರೆಡ್ ಕಲರ್ ಒಂದು ಡ್ರೆಸ್ಸನ್ನು ಹಾಕಿ ನೋಡಿದ್ವಿ. ಅಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ನಲ್ವ ಅದು ಮೇಲ್ಗಡೆ ಫ್ಲವರ್ ಫ್ಲವರ್ ಇರೋದ್ರಿಂದ ಅದು ಫುಲ್ಲು ಕುತ್ತಿಗೆಗೆ ಅಂಟ್ಕೊಂಡು ಕೂರೋ ಥರ ಇತ್ತು, ಅಷ್ಟು ಲುಕ್ಕಾಗಿ ಕಾಣಿಸ್ತಿರ್ಲಿಲ್ಲ. ಆಮೇಲೆ ಇನ್ನೊಂದು ಲ್ಯಾವೆಂಡರ್ ಕಲರ್ ಹಾಕೋಣ ಅಂದರೆ ಅದು ಮೇಲ್ಗಡೆ ಎಲ್ಲ ಫುಲ್ಲು ಪ್ಲೇನು, ಕೆಳಗಡೆ ಮಾತ್ರ ಸ್ವಲ್ಪ ಪಫ್ ಆಗಿ ಚೆನ್ನಾಗಿತ್ತು.
ಅದೆರಡು ಸೆಲೆಕ್ಟ್ ಮಾಡಿದೆ. ಬಟ್ ಹಾಕಿದಾಗ ಅದೆರಡು ಅಷ್ಟು ಲುಕ್ಕಾಗಿ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ಬೇಡ ಅಂತೇಳ್ಬಿಟ್ಟು ಸುಮ್ಮನೆ ಆದೆ. ಅಲ್ಲೇ ಬಾಯ್ ಬೇಬಿಗೆ ಸ್ವಲ್ಪ ಬಟ್ಟೆ ತೊಗೊಳ್ಬೇಕಿತ್ತು ನನ್ನ ಮೈದ್ನಂದು ಪಾಪುಗೆ. ನಾವು ಪಾಪುನ ನೋಡೋಕೆ ಹೋಗಿರಲಿಲ್ಲ, ಮಿಥುನ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ ಬ್ಯಾಂಗ್ಳೂರಿಗೆ. ನೆಕ್ಸ್ಟ್ ಡೇ ಬ್ಯಾಂಗ್ಳೂರಿಗೆ ಹೋಗೋಕ್ಕಿತ್ತು. ಹಾಗಾಗಿ ಪಾಪುಗೆ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಳ್ಳೋಣ ಬಾಯ್ ಬೇಬಿಗೆ ಅಂತೇಳ್ಬಿಟ್ಟು ಆ ಪಾಪುಗೆ ಕೆಲವೊಂದು ಡ್ರೆಸ್ಗಳನ್ನೆಲ್ಲ ನೋಡ್ತಾ ಇದ್ವಿ. ಹಾಗೆ ನಮ್ಮ ಪಾಪುಗೆ ಫೀಡಿಂಗ್ ಬಾಟಲ್, ಹಾಲಿನ ಬಾಟಲ್ ಬೇಕಾಗಿತ್ತು. ಹಾಲಿನ ಬಾಟಲ್ ತೊಗೊಂಡೆ ಅಷ್ಟೇ. ಫ್ರಾಕೇನು ನನಗೆ ಇಷ್ಟ ಆಗಲಿಲ್ಲ ಅಂತೇಳ್ಬಿಟ್ಟು ಇಲ್ಲಿ ತೊಗೊಳ್ಳಿಲ್ಲ, ಬೇರೆ ಕಡೆ ಎಲ್ಲಾದರೂ ನೋಡೋಣ ತೊಗೊಳ್ಳೋಣ ಅಂತೇಳ್ಬಿಟ್ಟು. ಆದರೆ ಶೋಭಾಯಾತ್ರೆ ಇರೋದ್ರಿಂದ ಅವತ್ತು MG road full close ಆಗಿತ್ತು. ನಮಗೆಲ್ಲೂ ಬಟ್ಟೆ ತೊಗೊಳಕ್ಕಾಗಲೇ ಇಲ್ಲ ಪಾಪುದು.
ಚಂದ.
ಫಸ್ಟ್ ಕ್ರೈಗೆ ಹೋಗಿದ್ವಿ, ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಎರಡನ್ನು ಸೆಲೆಕ್ಟ್ ಮಾಡಿದ್ವಿ, ಒಂದು ಲ್ಯಾವೆಂಡರ್ ಕಲರು, ಒಂದು ರೆಡ್ ಕಲರ್. ಹಾಕಿ ನೋಡುವಾಗ ರೆಡ್ ಕಲರ್ ಅಷ್ಟೊಂದು ಲೈಕ್ ಆಗಲಿಲ್ಲ, ಲ್ಯಾವೆಂಡರು ಅಷ್ಟು ಇಷ್ಟ ಅನ್ನಿಸ್ಲಿಲ್ಲ. ಮತ್ತು ಇನ್ನೇನು ಮಾಡೋದು, ಅದಕ್ಕೆ ಅಲ್ಲಿ ಕ್ಯಾನ್ಸಲ್ ಮಾಡಿಬಿಟ್ಟು ಇವಾಗ ಬೇರೆ ಎಲ್ಲಾದರೂ ನೋಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ, ಹಾಯ್ ಮಾಡಿ ಎಲ್ಲರಿಗೂ.
ಟ್ರೆಂಡ್ಸ್ ಇದೆ ನೋಡೋಣ.
ಅಲ್ಲಿ ನೋಡಲ್ಲಿ, ಸಖತ್ ಕಿತಾಪತಿ. ಫ್ರಂಟಲ್ಲಿ ಕೂರಿಸ್ಕೊಂಡ್ರಂತೂ ಅಯ್ಯೋ
ಚೆನ್ನಾಗಿ ಗಾಡಿ ಓಡಿಸ್ಬೋದಂತ್ಯಾ?
ಅಯ್ಯೋ, ಏನ್ ಹಿಂಸೆ ಕೊಡ್ತಾಳೆ ನನ್ನ ಮಗಳು. ಅಯ್ಯೋ, ಅಲ್ಲಿ ಫ್ರಾಕ್ ಇಷ್ಟ ಆಗ್ಲಿಲ್ವಾ ಮಗಳೇ ನಿಂಗೆ? ಡ್ರೆಸ್ ಚೆನ್ನಾಗಿರ್ಲಿಲ್ವಾ? ಇಲ್ಲ ಇಲ್ಲ.
ಮತ್ ಬೇಕು ಬೇಕು ಅಂತಿತ್ತು ಅಕ್ಕ.
ಅಯ್ಯೋ ಅಯ್ಯೋ, ಅಲ್ಲಿ ನೋಡಿ ಅಲ್ಲಿ
ವಿಂಡೋ ತೆಗಿ ಒಂಚೂರು ನೋಡ್ತಾನ ನೋಡ್ಲಿ.
ಭಾಳ ಕಿತಾಪತಿ ಅಂತ ನೀನು. ಹೌದಾ? ಹೌದಾ? ಬಿಡಿ, ಅಲ್ಲಿ ನೋಡಿ, ಅಲ್ಲಿ ಅಕ್ಕ ಅಣ್ಣ.
ಹಾಯ್ ಮಾಡಿ, ಒಂದು ಹಾಯ್ ಮಾಡಿ ಕಂದ.
ನೆಕ್ಸ್ಟ್ ನಾವು ವಿಶಾಲ್ ಮಾರ್ಟಿಗೆ ಬಂದ್ವಿ. ಯಾಕೆ ಅಂತ ಹೇಳಿದ್ರೆ MG road full close ಆಗಿತ್ತು. ಶಾಪಿಂಗ್ ಮಾಡಬೇಕು ಅಂದರೆ MG ರೋಡಲ್ಲೇ ಶಾಪಿಂಗ್ ಮಾಡಬೇಕಾಗಿತ್ತು. ತುಂಬ ರಶ್ ಇತ್ತು. ಹಾಗಾಗಿ ಮಿಥುನ್ ಸ್ವಲ್ಪ ಬಟ್ಟೆಗಳು ತೊಗೋಬೇಕಾಗಿತ್ತು ಅಂತ ಹೇಳ್ತಾಯಿದ್ರು. ವಿಶಾಲ್ ಮಾರ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ವಿಶಾಲ್ ಮಾರ್ಟಿಗೆ ಹೋದ್ವಿ. ಹಾಗೆ ಪಾಪುಗೆ ಡೈಲಿ ವೇರ್ಸ್ಗೆಲ್ಲ ವಿಶಾಲ್ ಮಾರ್ಟಲ್ಲಿ ಡ್ರೆಸ್ಗಳು ಚೆನ್ನಾಗಿರುತ್ತೆ. ಇವಾಗ ಹಾಕಿರೋದು ಅಷ್ಟೇ ಪಾಪು ವಿಶಾಲ್ ಮಾರ್ಟಲ್ಲೇ ನಾನು ತೊಗೊಂಡಿದ್ದು. ಡೈಲಿ ಯೂಸಿಗೆಲ್ಲ ಈ ಥರ ಹೊರಗಡೆ ಎಲ್ಲ ಸಿಂಪಲಾಗಿ ಹೋಗಿ ಬರೋಕ್ಕೆಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ವಿಶಾಲ್ ಮಾರ್ಟಿಗೆ ಬಂದ್ವಿ. ನನ್ನ ಹಸ್ಬೆಂಡ್ ಕೂಡ ಒಂದೆರಡು ಟೀ ಶರ್ಟು ಪ್ಯಾಂಟ್ಸ್ ಎಲ್ಲ ತೊಗೋಬೇಕು ಅಂತ ಹೇಳಿದರು. ನೋಡೋಣ ಅಂತೇಳಿ ಬಂದ್ವಿ. ಅದು ಬಿಟ್ಟರೆ ಬೇರೆ ಏನು ತೊಗೊಳ್ಳಿಲ್ಲ. ನಾನು ಸ್ವೆಟರ್ ತೊಗೊಂಡೆ. ಇನ್ನೊಂದು ಟಾಯ್ಸು, ತುಂಬಾ ಟಾಯ್ಸ್ ತೊಗೊಬಂದಿದ್ರು ಮಿಥುನ್. ಆದರೂ ನನ್ನ ಮಗಳಿಗೆ ನೋಡಿ, ಹೆಣ್ಮಕ್ಳು ಅನ್ನೋದು, ಅದರಲ್ಲಿ ಈ ಕುಕ್ಕಿಂಗ್ ಸೆಟ್ ಬರುತ್ತೆ ನೋಡಿ, ಆ ಥರದ್ದೊಂದು ಸೆಟ್ ನೋಡಿಬಿಟ್ಟು ನಂಗೆ ಅದು ಬೇಕು ಬೇಕು ಅಂದ್ಲು. ಆಮೇಲೆ ತೊಗೊಬಂದು ಕೊಟ್ವಿ. ತೊಗೊಂಡು ಬಂದಮೇಲೆ ಮನೆಗೆ ಬಂದಮೇಲೆ ಅದರಲ್ಲಿ ಟೀ ಕಪ್ಪೆಲ್ಲ ಇರುತ್ತಲ್ವ, ಅದನ್ನು ತೊಗೊಂಡೋಗ್ಬಿಟ್ಟು ಪಪ್ಪ ಕಾಫಿ, ಪಪ್ಪ ಕಾಫಿ ಅಂತೇಳಿ ಅವ್ರ ಪಪ್ಪಂಗೆಲ್ಲ ಕೊಡ್ತಾಯಿದ್ಲು. ಆಮೇಲೆ ಇದೊಂದು ಚೇರ್ ನನ್ನ ಮಗಳಿಗೆ ಇಷ್ಟ ಆಯಿತು. ಅದು ಕೂತಾಗ ಒಂಥರ ಸೌಂಡ್ ಬರುತ್ತೆ, ಈ ಸ್ಲಿಪ್ಪರಲ್ಲೆಲ್ಲ ಸೌಂಡ್ ಬರುತ್ತಲ್ಲ, ಅದೇ ಥರ ಅದ್ರಲ್ಲಿ ಕೂತ್ಕೊಂಡಾಗ ಸೌಂಡ್ ಬರುತ್ತೆ ಅಂತೇಳಿ ಅದ್ರಲ್ಲಿ ಕೂತ್ಕೊಂಡು ಆಟ ಆಡ್ತಿದ್ಲು. ನಾವೇನು ತೆಕ್ಕೊಡಿಸ್ಲಿಲ್ಲ. ಆಲ್ರೆಡಿ ಮನೇಲಿ 3 ಚೇರ್ ಇದೆ, ಮನೆ ತುಂಬ ಐಟಮ್ಸ್ಗಳೇ ಆದರೆ ನಮಗೆ ಜಾಗ ಬೇಕಲ್ವ ಅಂತೇಳಿ ಟಾಯ್ಸ್ ಏನು ತೆಕ್ಕೊಡ್ಲಿಲ್ಲ. ಅದೇ ಚೇರ್ನ ಇಟ್ಕೊಂಡು ಎಲ್ಲ ಕಡೆ ಹೋಗೋದು, ಅದ್ರಲ್ಲಿ ಕೂತ್ಕೊಂಡು ಆಟ ಆಡೋದು ಹಂಗೆ ಮಾಡ್ತಾಯಿದ್ಲು.
ನಮಗೇನು ರಿಸ್ಕ್ ಕೊಡ್ತಾ ಇರಲಿಲ್ಲ, ಅಂದರೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊಳ್ತಾ ಇದ್ಲು. ನನ್ನ ತಂಗಿ ಬೇರೆ ಇದ್ಲಲ್ಲ, ನನ್ನ ತಂಗಿ ಅವಳ ಜೊತೆನೇ ಇದ್ಲು. ನಾನು ಮಿಥುನ್ ಡ್ರೆಸ್ಸನ್ನು ಸೆಲೆಕ್ಟ್ ಮಾಡ್ತಾ ಇದ್ವಿ. MG ರೋಡಲ್ಲಿ ಯಾವುದಾದ್ರೂ ಬಟ್ಟೆ ಅಂಗಡಿಯಲ್ಲಿ ಬಟ್ಟೆ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ ಅಲ್ವಾ. ಮತ್ತೆ ಏನಾಯಿತು ಅಂತ ಹೇಳಿದ್ರೆ, ಮತ್ತೆ ನಾವು ಮನೆಗೆ ಬಂದಮೇಲೆ ನಮ್ಮೂರಲ್ಲೇ ಬಟ್ಟೆ ಅಂಗಡೀಲಿ ಹೋಗ್ಬಿಟ್ಟು ಫ್ರಾಕ್ ನೋಡಿದ್ವಿ. ನನಗೆ ಅಲ್ಲಿಗಿಂತ, ನಾನು ಅಲ್ಲಿ ನೋಡಿದ್ಕಿಂತ ನನಗೆ ಈ ಬಟ್ಟೆ ಅಂಗಡೀಲಿ ಫ್ರಾಕ್ ಕಲೆಕ್ಷನ್ಸ್ಗಳು ಇಷ್ಟ ಆಯಿತು. ಅದರಲ್ಲಿ ಎರಡು ಫ್ರಾಕ್ನ ನಾನು ತೊಗೊಬಂದಿದ್ದೆ. ಅದರಲ್ಲಿ ಒಂದು ಅಷ್ಟೊಂದು ಲೈಕ್ ಆಗಲಿಲ್ಲ, ಇನ್ನೊಂದು ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನೇ ಬರ್ತಡೆಗೆ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನೇ ತೆಗೆದಿಟ್ಕೊಂಡ್ವಿ. ಫೈನಲಿ ಅದಾಯಿತು.
I want to.
Hi friends, hi friends ಅನ್ನಿ.
I want to.
How are you?
I want to.
I'm fine.
I'm not fine.
You are not fine?
No. ಬನ್ನಿ ಬನ್ನಿ ಜನರೇ ಅನ್ನಿ ಕಂದ. ಹೇಳಿ, ಬನ್ನಿ ಬನ್ನಿ ಜನರೇ.
ವಿಶಾಲ್ ಮಾರ್ಟಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಟ್ರಯಲ್ ಮಾಡಕ್ ಹೋಗಿದ್ದಾರೆ ಡ್ರೆಸ್ಸು. ಮಿಥುನ್ ಪಪ್ಪ ಎಲ್ಲಿ ಕಂದ?
ಕಂದ. ಕಂದ ಕನ್ನಿ ಕರೀರಿಂಗೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅನ್ನಿ.
ಬನ್ನಿ ಬನ್ನಿ
ಬನ್ನಿ ಜನರೇ ಹೇಳಿ, ಬನ್ನಿ ಬನ್ನಿ ಜನರೇ ಹೇಳು ಕಂದ.
ಜನರೇ
ಪಪ್ಪ ಬರ್ಬೇಕು ಅಂದ್ರೆ ಹೇಳ್ಬೇಕು ನೀವು, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅಂತ.
ಅಲ್ಲಿ ಪಪ್ಪ. ವಿಶಾಲ್ ಮಾರ್ಟಲ್ಲಿ ಶಾಪಿಂಗ್ ಎಲ್ಲ ಮುಗೀತು. ನಾನೇನು ತಗೊಂಡ್ಲಿಲ್ಲ, ನಾನು ಸ್ವೆಟರ್ ತಗೊಂಡೆ ಅಷ್ಟೇ. ಮಿಥುನ್ ಬಟ್ಟೆ ತಗೊಂಡ್ರು, ಹಾಗೆ ಪಾಪಕ್ಕೆ ಸ್ವಲ್ಪ ಬಟ್ಟೆ ತಗೊಂಡ್ವಿ ಅಷ್ಟೇ. ಇವಾಗ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಚಿಕ್ಕಮಗಳೂರು ಫುಲ್ಲು ಒಂಥರ ಫುಲ್ಲು ಜಿಗಿ ಜಿಗಿ. ಯಾಕಂತ ಹೇಳಿದ್ರೆ ಇವತ್ತು ಶೋಭಾಯಾತ್ರೆ ಇದೆ ದತ್ತಪೀಠದ್ದು, ಹಾಗಾಗಿ ಫುಲ್ಲು ರಶ್. ಇವಾಗ ಬೇರೆ ರೂಟಿಂದ ಬಂದ್ವಿ, ನಮಗೆ ಹೋಟೆಲ್ ಸಿಗ್ಲಿಲ್ಲ.
ಬ್ರೋ, ರೈಟ್ ಸೈಡ್ ಹೋಟೆಲ್ ಇದೆಯಾ ನೋಡಿ ಅಲ್ಲಿ ರೈಟ್ ಸೈಡ್.
ಇವಾಗ ಆಕ್ಚುಲಿ ನಾವು ವೆಜ್ಜಿಗೆ ಹೋಗ್ಬೇಕಾಗಿತ್ತು, ಒಂದು ವೆಜ್ ಹೋಟೆಲ್ಲು ಸಿಗ್ತಾ ಇಲ್ಲ, ಬರೀ ನಾನ್ ವೆಜ್ ಹೋಟೆಲ್ಲೇ. ಗೊತ್ತಿರೋದು ನಾನ್ ವೆಜ್, ಹೊರಗಡೆ ಬಂದಾಗ ಜಾಸ್ತಿ ನಾನ್ ವೆಜ್ಜೇ ತಿನ್ನೋದ್ರಿಂದ ನಾನ್ ವೆಜ್ ಹೋಟೆಲ್ಗಳೇ ಸಿಗ್ತಾ ಇದೆ. ಹೊಟ್ಟೆ ಹಶುವಾಗ್ತಿದೆ, ಟೈಮ್ 3 ಗಂಟೆ ಆಗೋಕ್ಕಾಯ್ತು. ಹೋಟೆಲ್ನ ಹುಡುಕ್ತಾ ಇದ್ದೀವಿ ಇವಾಗ, ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ನನ್ನ ಮಗಳು ಹಂಗೆ ನಿದ್ದೆ ಮಾಡ್ಬಿಡ್ತು, ಅವ್ರ ಚಿಕ್ಕಮ್ಮ ಎತ್ಕೊಂಡು ಮಲಗಿಸಿದಾಳೆ. ಹೋಟೆಲ್ನ ಹುಡುಕ್ತಾ ಇದೀವಿ ಇವಾಗ. ನಮಗೆ ಕೊನೆಗೂ ಎಲ್ಲೂ ವೆಜ್ ಹೋಟೆಲ್ ಸಿಗಲೇ ಇಲ್ಲ. ಆಮೇಲೆ ನಾನ್ ವೆಜ್ ಹೋಟೆಲ್ಲು ಆಲ್ದೂರಿಗೆ ಬರುವಾಗ ಹಳ್ಳಿ ಮನೆ ಅಂತ ಒಂದು ಹೋಟೆಲ್ ಇದೆ, ಅಲ್ಲೇ ಊಟ ಮಾಡಿಕೊಂಡು ಸಖತ್ತಾಗಿತ್ತು. ತಲೆ ಮಟನ್ ಸಾರು, ಅಕ್ಕಿ ರೊಟ್ಟಿ, ರೈಸು. ನಾನು ನನ್ನ ತಂಗಿ ಊಟ ಮಾಡಿದ್ವಿ. ಮಿಥುನ್ ಅದನ್ನೆಲ್ಲ ತಿನ್ನಲ್ಲ, ಹಾಗಾಗಿ ಅವ್ರು ಚಿಕನ್ ಚಾಪ್ಸು ಹಾಗೆ ಪರೋಟ ತಿಂದರು. ಊಟ ಎಲ್ಲ ಮಾಡಿಕೊಂಡು ಆರಾಮಾಗಿ ಮನೆಗೆ ಬಂದ್ವಿ. ಹೋಗಿದ್ದ ಕೆಲಸ ಏನೂ ಆಗಲಿಲ್ಲ. ಪಾಪುಗೆ ಬರ್ತಡೇಗೆ ಡ್ರೆಸ್ ತೆಗಿಬೇಕು, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕು ನನ್ನ ಮಗಳಿಗೆ ಅಂತ ಅಂದ್ಕೊಂಡ್ವಿ. ಅದೇನೂ ಆಗಲಿಲ್ಲ, ಬರೀ ನನ್ನ ಹಸ್ಬೆಂಡಿಗೆ ಬಟ್ಟೆ ತೊಗೊಂಡ್ವಿ ಬಂದ್ವಿ ಅಷ್ಟೇ. ಒಂದು ರೌಂಡ್ ಹೋಗಿ ಬಂದಂಗಾಯಿತು, ಚೆನ್ನಾಗಿತ್ತು ಇವತ್ತಿನ ದಿನ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care.